ಚುನಾವಣೆಯ ಕಣದಲ್ಲಿ ಎದುರಾಳಿಯನ್ನು ಬೈದ್ರಷ್ಟೇ ಮತ ಸಿಗೋದಾ, ಜನ ಅಭ್ಯರ್ಥಿಗಳನ್ನು ಇದೇ ಕಾರಣಕ್ಕಾಗಿ ಮೆಚ್ಚಿಕೊಳ್ಳೋದಾ ಅನ್ನುವಂತಹ ಪ್ರಶ್ನೆ ಮೂಡುತ್ತೆ. ಯಾಕೆಂದರೆ ಮತದಾರರು ಬುದ್ಧಿವಂತರು ನಿಜ, ಅವರೆಲ್ಲವನ್ನು ಕೂಡ ತುಲನೆ ಮಾಡಿ ನೋಡ್ತಾರೆ ಅನ್ನೋದು ನಿಜ. ಹಾಗಿದ್ರೂ ನಮ್ಮ ರಾಜಕಾರಣಿಗಳು ಬೈಯೋದನ್ನು ಮಾತ್ರ ನಿಲ್ಲಿಸ್ತಾನೆ ಇಲ್ಲ. ಇದಕ್ಕಾಗಿಯೇ ಇಂಥದ್ದೊಂದು ಡೌಟ್ ಕೂಡ ಬರುತ್ತೆ. ಅಷ್ಟೇ ಅಲ್ಲದೆ ಚುನಾವಣೆಯಲ್ಲಿ ಬೈತಾ ಬೈತಾನೆ ಯಾವ ಸ್ವರೂಪದಲ್ಲಿ ಪ್ರಚಾರ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಾವು ವರದಿಯನ್ನು ನಿಮಗೆ ತೋರಿಸ್ತೀವಿ.
ದೇಶದ ಮೂಲೆ ಮೂಲೆಯಲ್ಲೂ ಲೋಕಸಭೆ ಚುನಾವಣೆಯ ಸಮರ ಜೋರಾಗಿದೆ. ರಾಜಕೀಯ ನಾಯಕರ ನಡುವೆ ಟಾಕ್ ವಾರ್ ತಾರಕಕ್ಕೇರಿದ್ದು ಮಾತಿನಲ್ಲಿ ಸಿಡಿಗುಂಡುಗಳು ಹಾರುತ್ತಿವೆ. ಎಚ್ಡಿಕೆ ಬಂಡಿಸಿದ್ದೇಗೌಡ ಮಧ್ಯೆ ಹಾರ್ಟ್ ಅಟ್ಯಾಕ್. ಮಾಜಿ ಸಿಎಂ hd kumaraswamy heart ಆಪರೇಷನ್ಗೆ ಅಂತ ವಾರದ ಹಿಂದೆ ಚೆನ್ನೈಗೆ ಹೋಗಿ ಬಂದಿದ್ರು. ಈ ಬಗ್ಗೆ mandya ದಲ್ಲಿ ಟೀಕಿಸಿರುವ ಶಾಸಕ ರಮೇಶ ಬಂಡಿಸಿದ್ದೇಗೌಡ, ಚುನಾವಣೆ ಬಂತಂದ್ರೆ ಸಾಕು ಹೃದಯದ ಸಮಸ್ಯೆ ಅಂತ ಕುಮಾರಸ್ವಾಮಿ ಆಸ್ಪತ್ರೆ ಸೇರ್ತಾರೆ, ಮೂರೇ ದಿನಕ್ಕೆ ಹೊರಬಂದು ರಾಜ್ಯವನ್ನ ಸುತ್ತಾಡ್ತಾರೆ, ಇದೆಲ್ಲ ಹೆಂಗ್ ಸಾಧ್ಯ, ಅರ್ಥನೇ ಆಗ್ತಿಲ್ಲ ಅಂತ ವ್ಯಂಗ್ಯವಾಡಿದ್ರು. ಇದಕ್ಕೆ ಕುಮಾರಸ್ವಾಮಿ ಹಾಗೇನೆ nikhil kumaraswamy ಸೇರಿ ಹಲವು ನಾಯಕರು ತಿರುಗೇಟನ್ನ ನೀಡಿದ್ರು.
ಸುಮ್ಮನೆ ಏನಾರು ಒಂದು ಚುನಾವಣೆ ಸಂದರ್ಭ ಬಂದ ತಕ್ಷಣ ಹೋಗಿ ಹಾಸ್ಪಿಟ್ಲಿಗೆ ಸೇರ್ತಾರೆ. ಹಾಸ್ಪಿಟ್ಲಿಗೆ ಸೇರಿಸಿ 3 ದಿವಸ ಇರ್ತಾರೆ, ಒಂದು ಹಾರ್ಟ್ ಆಪರೇಷನ್ ಆಯ್ತದೆ, 4ನೇ ದಿವಸಕ್ಕೆ ಇಡೀ ರಾಜ್ಯ ಸುತ್ತಾ ಇರ್ತಾರೆ. ಅದು ಹೆಂಗ್ ಸಾಧ್ಯ ಅಂತ ನನ್ಗೆ ಅರ್ಥ ಆಯ್ತಲ್ಲ.
ಬಂದು ಚರ್ಚೆ ಮಾಡಕ್ಕೆ ಹೇಳಿ ಹೇಳ್ತೀನಿ. ಯಾವ ರೀತಿ ಆರೋಗ್ಯದ ಈಗಿನ ಸಿಸ್ಟಮ್ನಲ್ಲಿ ಆ ಆರೋಗ್ಯದ ಸಮಸ್ಯೆಗಳಿಗೆ ಪರಿಹಾರ ದೊರಕುತ್ತೆ ಅನ್ನೋದು ಅವ್ರಿಗೇನಾದ್ರು ಅವಶ್ಯಕತೆ ಇದ್ರೆ ಹೇಳ್ತೀನಿ. ಇರ್ಲಿ ಇರ್ಲಿ, ಅವರೇನೋ ಪಾಪ ಮಾತಾಡಕತ್ತಾರೆ, ಖುಷಿ ಪಡ್ಲಿ ಬಿಡಿ.
ಬಹುಶಃ ಈ ರೀತಿ ಯಾರಾದರೂ ಮಾತನಾಡ್ತಾರೆ ಅಂತಕ್ಕಂಥದ್ದಾದರೆ ಅವರ ಮನಸ್ಥಿತಿ ಏನಿದೆ ಅಂತಕ್ಕಂಥದ್ದನ್ನು ನಾವು ಆಲೋಚನೆ ಮಾಡಬೇಕಾಗ್ತದೆ. ಇವತ್ತು ತಂದೆಯವರು ಮೂರನೇ ಬಾರಿ ಹೃದಯದ ಚಿಕಿತ್ಸೆಗೆ ಒಳಗಾಗಿರ್ತಕ್ಕಂಥದ್ದಕ್ಕೆ ನಾವೇನು ಸಾಕ್ಷಿ ಕೊಡಬೇಕಾಗಿಲ್ಲ.
ಅಮಿತ್ ಶಾ ಬಗ್ಗೆ ಅವಹೇಳನದ ಮಾತು, ಯತೀಂದ್ರ ವಿರುದ್ಧ ಕಮಲ ಪಡೆ ದೂರು. ಕೇಂದ್ರ ಗೃಹ ಸಚಿವ ಅಮಿತ್ ಶಾರನ್ನ ಒಬ್ಬ ಗೂಂಡಾ ಎಂದಿದ್ದ ಯತೀಂದ್ರ ಸಿದ್ದರಾಮಯ್ಯ ವಿರುದ್ಧ ಬಿಜೆಪಿಯ ನಾಯಕರು ಮುಗಿಬಿದ್ದಿದ್ರು. ಅಪ್ಪನ ಹೆಸರಿನ ಮೇಲೆ ಅಧಿಕಾರಕ್ಕೆ ಬಂದವರು ಹೀಗೆ ಮಾತನಾಡೋದು ಅಂತ ಸಿಟಿ ರವಿ ವಾಗ್ದಾಳಿ ನಡೆಸಿದ್ರೆ, ಇತ ಸಿದ್ದರಾಮಯ್ಯರ ಮಗನಾಗಿ ಗೌರವಯುತವಾಗಿ ಮಾತನಾಡೋದನ್ನ ಕಲಿಯಲಿ, ಜನರೇ ಉತ್ತರವನ್ನ ಕೊಡ್ತಾರೆ ಅಂತ ಸದಾನಂದಗೌಡ ಹಾಗೂ ಪ್ರಹ್ಲಾದ್ ಜೋಶಿ ಕಿಡಿಕಾರಿದ್ರು.
ಇದ್ರಲ್ಲ ಅಮಿತ್ ಶಾ ಅವರೊಬ್ಬ ಗೂಂಡಾ ರೌಡಿ. ಗುಜರಾತ್ನಲ್ಲಿ ಕೊಲೆ ಆಪಾದನೆ ಇತ್ತು, ಕೊಲೆ ಆಪಾದನೆ ಕೂಡ ಅವ್ರ ಮೇಲಿತ್ತು, ಗಡೀಪಾರು ಕೂಡ ಆಗಿತ್ತು.
ಕೇವಲ ಅಪ್ಪ ಮುಖ್ಯಮಂತ್ರಿ ಆದಮೇಲೆ ಅಪ್ಪನ ಅಧಿಕಾರದ ಬಲದ ಮೇಲೆ, ಅದೇ ಅಪ್ಪನ ಹಣದ ಬಲದ ಮೇಲೆ ಸಾರ್ವಜನಿಕ ಕ್ಷೇತ್ರಕ್ಕೆ ಬಂದವರಿಗೆ ಕೆಳ ಹಂತದಿಂದ ಹೋರಾಟ ಮಾಡಿ ರಾಜಕೀಯ ನಾಯಕರಾಗಿರ್ತಕ್ಕಂಥವರ ಕಷ್ಟ ತಿಳಿಯೋಕ್ಕಾದ್ರೂ ಹೇಗೆ ಸಾಧ್ಯ? ಇವರೆಲ್ಲ ಅಧಿಕಾರ ಇರೋವರೆಗೂ ಇರ್ತಾರೆ, ಅಧಿಕಾರ ಇಲ್ದಾದ್ಮೇಲೆ ಇವ್ರು ನಾಪತ್ತೆ ಆಗ್ತಾರೆ, ಕಾಣೆ ಆಗ್ತಾರೆ.
ಇದು ಸಿದ್ದರಾಮಯ್ಯನವರ ಮತ್ತು ಅವರ ಸುಪುತ್ರನ ಸಂಸ್ಕೃತಿಯನ್ನು ತೋರಿಸ್ತದೆ. ಸನ್ಮಾನ್ಯ ಅಮಿತ್ ಶಾ ಅವರಿಗೆ ಅತ್ಯಂತ ಅವಾಚ್ಯವಾಗಿ ಅಸಭ್ಯವಾಗಿ ಮಾತನಾಡಿದ್ದಾರೆ. ಸನ್ಮಾನ್ಯ ಅಮಿತ್ ಶಾ ಅವರ ಮೇಲೆ ಕಾಂಗ್ರೆಸ್ ಪಾರ್ಟಿ ಸುಳ್ಳು ಕೇಸ್ ಹಾಕಿತ್ತು. ಎಲ್ಲ ಕೇಸುಗಳು ಏನೇನು ಹಾಕಿತ್ತು ಅದನ್ನೆಲ್ಲ ಸುಪ್ರೀಂ ಕೋರ್ಟ್ವರೆಗೆ ಆ ಎಲ್ಲ ಕೇಸುಗಳು ರಿಜೆಕ್ಟ್ ಆಗಿದ್ದಾವೆ.
ಮಹಿಳೆಯರು ಅಡುಗೆ ಮಾಡೋಕೆನೆ ಲಾಯಕ್ಕು. ಕಾಂಗ್ರೆಸ್ ಹಿರಿಯ ಶಾಸಕ ಶಾಮನೂರು ವಿವಾದ. ದಾವಣಗೆರೆಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಸಭೆ ನಡೆಯಿತು. ಈ ಸಭೆಯಲ್ಲಿ ಬಿಜೆಪಿ ಅಭ್ಯರ್ಥಿ ಗಾಯತ್ರಿ ಸಿದ್ದೇಶ್ವರ ವಿರುದ್ಧ ಮಾತನಾಡುವ ಭರದಲ್ಲಿ ಮಹಿಳೆಯರ ಬಗ್ಗೆ ಶಾಮನೂರು ಶಿವಶಂಕರಪ್ಪ ವಿವಾದಾತ್ಮಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮಹಿಳೆಯರು ಅಡುಗೆ ಮಾಡೋಕೆ ಮಾತ್ರ ಲಾಯಕ್ಕು ಅಂತ ವ್ಯಂಗ್ಯವಾಡಿದ್ರು. ಶಾಮನೂರಿಗೆ ತಿರುಗೇಟನ್ನ ನೀಡಿದ ಗಾಯತ್ರಿ ಸಿದ್ದೇಶ್ವರ್, ಮಹಿಳೆ ಅಡುಗೇನು ಮಾಡ್ತಾಳೆ, ಆಕಾಶದಲ್ಲೂ ಹಾರಾಡ್ತಾಳೆ ಅಂತ ಟಾಂಗ್ ಕೊಟ್ಟಿದ್ದಾರೆ.
ಈ ಭಾಗದ ಅಭಿವೃದ್ಧಿ ಕೆಲಸಗಳನ್ನು ಮಾಡಲಿಕ್ಕೆ ಅವ್ರಿಗೆ ಮಾತಾಡಕ್ಕೆ ಬಂದ್ರೆ ಸರಿ, ಬರೀ ಅಡುಗೆ ಮಾಡಕ್ಕೆ ಲಾಯಕ್ ಹೊರತು ನಗರ ಪಬ್ಲಿಕ್ಗಳ ಮಾತಾಡ್ತಕ್ಕಂಥ ಶಕ್ತಿ ಇಲ್ಲ ವಿರೋಧ ಪಕ್ಷದವರಿಗೆ.
ಹೆಣ್ಮಕ್ಳು ಯಾವ ಯಾವ ಇದರಲ್ಲಿ ಬೆಳೆದಿಲ್ಲ, ಯಾವ ಯಾವ ಸ್ಥಾನದಲ್ಲಿಲ್ಲ ಅವರು. ಆಕಾಶದಲ್ಲಿ ಹಾರೋ ಅಂಥ ಸ್ಥಿತಿನೂ ಇದೆ. ಎಲ್ಲ ಇದರಲ್ಲೂ ಅವರು ಮುಂದುವರೆದಿದ್ದಾಳೆ ಅನ್ನೋದು ಅಜ್ಜಂಗೆ ಇನ್ನೂ ಗೊತ್ತಿಲ್ಲ ಅಂತ ಕಾಣಿಸುತ್ತೆ. ಗಂಡು ಮಕ್ಕಳಿಗೆ ಮತ್ತು ಮನೆಯಲ್ಲಿ ಹಿರಿಯರಿಗೆಲ್ಲ ಉಣಿಸಿ, ಮಕ್ಕಳುಗಳಿಗೆ ತಿನ್ನಿಸಿ, ಅವರನ್ನು ಸಮಾಧಾನ ಮಾಡ್ಸಕ್ಕೆ ಆ ಕೈ ತುತ್ತು ಕೊಟ್ಟು.